ನಿನ್ನನೆ ಬರಹ ಬರೆಯೋಕೆ ರೈಟರ್, ನಿನ್ನ ಪ್ರೀತಿಗೆ ನಾನೇ ಪ್ರೊಡ್ಯೂಸರ್. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳ ಕೂಡ ಕೆಳಗೆ ಉರುಳಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.
Get low when the whistle go.
ನಾನು ನಾನು ಹಿಂದೆ ಹಿಂದೆ ಈ ಊರನ್ನೇ ಆಳಿದ ಕಶಪ್ಪ ಬ್ರಹ್ಮರಾಜನ ಮೊಮ್ಮಗ ಗಜ ಗಜ ರಾಜ. ವಿಧಾತನಿಂದ ವಿಧಿ ಬರಹನ್ನೇ ಬದಲಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಆ ಗೌಡನ ಪುಂಡರ ಅಟ್ಟಹಾಸವನ್ನು ಸುಟ್ಟು ಹಾಕಿ ಆ ಗೌಡನ ಅಟ್ಟಹಾಸವನ್ನು ಮಟ್ಟ ಹಾಕಲು ಬಂದಿರುವ ಸಾಹಸಿ.
Get, get, get low when the whistle go.
ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನೆಲ್ಲ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ.
ಅಂತಹ ಚತುರ್ಮುಖ ಬ್ರಹ್ಮನ ಸೃಷ್ಟಿ ಏನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕೋಶಿತ ಯಕೋಶಿತ ಗೌಡನಿಂದ ನನ್ನ ಜೀವಕ್ಕೆ ನೆಮ್ಮದಿ ಇಲ್ಲವೆಂದರೆ ಛೆ! ಇದೊಂದು ಬದುಕೆ, ಇದೊಂದು ಜನ್ಮವೇ. ಎಂಥ ದುರ್ವಿಧಿ, ಇದೆಂಥ ದುರ್ವಿಧಿ! ಆ ಗೌಡನಿಗೆ, ಅವಡ ಗೌಡನಿಗೆ ಸಾವು ಬರದಂತೆ ತಡೆದ ಆ ಶಕ್ತಿ ಯಾವುದು? ನನ್ನ ಮುಖಭಂಗ ಮಾಡಿ, ನನ್ನ ಮುಖಭಂಗ ಮಾಡಿ ತಲೆ ಕೆಳಗೆ ಆಗುವಂತೆ ಮಾಡಿದ ಶಕ್ತಿ ಯಾವುದು? ಆಹಾ, ಹೇ, ಅವನೇ ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯ ಇಷ್ಟಕ್ಕೆಲ್ಲ ಕಾರಣ. ಎಲ ಎಲವೋ ಹರಿ, ಕಪಟಿ, ವಂಚಕ. ಏ, ಆ ಗೌಡನ ಹೃದಯ ಅಂತರಾಳದಲ್ಲಿ ಹೊಕ್ಕು ಅವನ ತಲೆ ಕೆಡಿಸಿ ಮನ ಬಂದಂತೆ ಆಟ ಆಡಿಸುತ್ತಿರುವ ಯಾವ ವೈರಿ? ನಿನಗೆ ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಹೊಟ್ಟೆಯನ್ನು ಹರಿದು ನಿನ್ನ ಕೊರಳನ್ನು ನನ್ನ ಕೊರಳು ಮಾರಿಗೆ ಯಾಕೆ ಬರ್ತಿದ್ದಾರೆ? ನಾನು ಗಜ ಗಜ ರಾಜ ಅಲ್ಲ. ಕಾಶ್ಮೀರದ ಚಲುವೆ ರಂಗ ಸುಖದ ಅಂಗಳದಲ್ಲಿ ನಾಲಿಂಗರಾಜನಾಗಿ ಮೆರೆಯಬೇಕೆಂದರೆ ತನ್ನ ತಂಗಿಯ ಸಂಗ ಸುಖದ ಆಸೆ ತೋರಿಸಿ ನನ್ನಿಲ್ಲಿಗೆ ಕರೆತಂದನಲ್ಲ ದೇವೇಗೌಡ. ದೇವೇಗೌಡ, ಅರಮನೆ ವೈಭವದಿ ರಮಣೀಯರೊಂದಿಗೆ ಕಿರುನಗೆ ಬೀರಿ ಸೂರಾಪಾನವಿಲ್ಲದೆ ಮತ್ತೇರಿ ಮುತ್ತು ಕೊಡುವ ಗತ್ತುಗಾರಿಕೆಯನ್ನು ತಿಳಿಸಿದಂತ ನೀನೆಂತ ಅಪ್ರಬುದ್ಧ ದೇವೇಗೌಡ. ಗೌಡ, ದೈವ ಬಲದ ಮುಂದೆ, ದೈವ ಬಲದ ಮುಂದೆ ನಿನ್ನ ಮಾಯದ ಬಲ ಸಮನಾಗಿದೆ ಅಂತ ತಿಳಿದುಕೊಂಡಿರುವ ಶತಮೂರ್ಖ ಇನ್ನೊಬ್ಬರಿಲ್ಲ ಈ ಜಗತ್ತಿನಲ್ಲಿ. ಆದರೆ ನನ್ನ ಸಹಾಯದಿಂದಲೇ ನಿನ್ನ ನೋಟಿನ ಅಂತಪುರ ಕಟ್ಟಬೇಕೆಂದ್ರೆ ನಿನ್ನ ಆಸೆ ಈಡೇರಲು ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ.
ಗೌಡ, ನೀರಿನಲ್ಲಿ ಮೀನಿನ ಹೆಜ್ಜೆಗಳನ್ನು ಗುರುತಿಸಬಹುದು, ಅದೇ ಸಮುದ್ರದಲ್ಲಿ ಮರಳಿನ ಕಡೆಗಳನ್ನು ಎದುರಿಸಬಹುದು. ಆದರೆ ನಿನ್ನಂತಹ ನೀಚ ರಾಜಕಾರಣಿ ಗುಣಗಳನ್ನು ಎಡಿಸಲಿಕ್ಕೆ ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ ಗೌಡ. ಆದರೆ ಆದರೆ ಕೊನೆಗೊಂದು ದಿನ ಅದನ್ನು ಎಡಿಸುವ ಸೂತ್ರಧಾರ ನಾನೇ. ಆದರೆ ಅದು ಈಗಲ್ಲ ಗೌಡ. ಮೊದಲು ಮೊದಲು ರಂಬೆಯಾದ ನಿನ್ನ ತಂಗಿ ಅಂಗಸುಖ, ಆ ನಂತರ ಏ ರಾಧಿಕಾ, ಹೆಸರಿಗೆ ತಕ್ಕಂತೆ ನೂರ್ಮಡಿ ಸುಂದರಿ. ಹದಿನೆಂಟರ ನಿನ್ನ ಹರೆಯದ ಓರೆಗಣ್ಣಿನ ಕುಡಿನೋಟಕ್ಕೆ ನಿನಗಾರು ಸರಿಸಾಟಿ ಇಲ್ಲ ನಿನ್ನ ರಾಜ್ಯವನೆತನದಲ್ಲಿ. ಈಗ ನಾನು ನಿನ್ನ ಗಂಡನಾದ ಕ್ಷಣದಿಂದ ಬಂಡ ರಾಜಕೀಯದಿಂದ ಪುಂಡನಾಗಿ ಮೆರೆಯುತ್ತಿರುವ ನಿನ್ನಣ್ಣನ ಸರ್ವಾಸ್ತಿ ಕೋಟೆಗಳನ್ನು ನಿನ್ನ ಕೈಯಿಂದಲೇ ಭಾಗ ಮಾಡಿಸಿ ಆ ಸರ್ವಾಸ್ತಿಗೆ ನಾನು ಅಧಿಪತಿ ರಾಜನಾಗಿ ಮೆರೆಯದಿದ್ದರೆ ನಾನು ಗಜ ಗಜ ಪಡೆಯ ಗಜ ರಾಜನೇ ಅಲ್ಲ. This is my challenge, Gowda. This is my challenge.